ಎಸ್, ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆಯಲ್ಲಿ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ವಕೀಲರಾಗಿರುವಂತಹ ಪ್ರಖ್ಯಾತ್ ಗೌಡ ಅವರು. ಸರ್ ನಮಸ್ತೆ.
ಸರ್ ನಮಸ್ತೆ. ಸರ್ ನಮಸ್ತೆ ಎಲ್ಲರಿಗೂ ನಮಸ್ತೆ.
ಸರ್, ಈಗಾಗಲೇ ಗೊತ್ತಿರ್ಬೋದು ಅಲ್ಲು ಅರ್ಜುನ್ ಅವರು ಅರೆಸ್ಟ್ ಆಗಿರುವಂತದ್ದು, ಈ ಸುಮೋಟೋ ಕೇಸ್ ಒಂದು ದಾಖಲಾಗಿದೆ, ರೇವತಯ್ಯ ಅನ್ನೋರು ಸಾವಿರಾಗಿತ್ತು. ಏನ್ ಹೇಳ್ತಾರೆ ಇದಕ್ಕೆ? ಅಂದ್ರೆ ಏನಾಗುತ್ತೆ ಮುಂದೆ ಅಂತ ಹೇಳಿ, ಬೇಲ್ ಸಿಗುತ್ತಾ ಇಲ್ವಾ ಅಂತ?
ಸರ್, ಒಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಮ್ ಹ್ಮ್
ಇಲ್ಲಿ ಏನಾಗ್ತದೆ ಅಂದ್ರೆ ಸರ್, ಇದು ಇದು ವಿಚಾರ ಮೊನ್ನೆ ಮೂವತ್ತೊಂಬತ್ತು ವರ್ಷದ ಮಹಿಳೆ ಏನು ಆ ನೂಕು ನುಗ್ಗಲಾಗಿ ಸಿನಿಮಾ ನೋಡ್ಲಿಕ್ಕೆ ಅಂತ ಹೋದಾಗ ಪುಷ್ಪ ಟು ಅನ್ನೋ ಸಿನಿಮಾ ಸುಕುಮಾರ್ ನಿರ್ದೇಶನ ಮಾಡಿರೋದು, ಅಲ್ಲು ಅರವಿಂದ್ ಅವರು ಪ್ರೊಡ್ಯೂಸರ್ ಅದಕ್ಕೆ.
ಹ್ಮ್ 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 ಹ್ಮ್
ಅಲ್ಲಿ ನೂಕು ನುಗ್ಗಲಾಗಿ ಸತ್ತೋಗ್ತಾರೆ. ಇದೊಂದು ನಮ್ಮ ಸಾರ್ವಜನಿಕರು ಸರ್ ಫಸ್ಟ್ ಅರ್ಥ ಮಾಡ್ಕೋಬೇಕು.
ಹ್ಮ್
ಇಲ್ಲಿ ಈ ಮಟ್ಟಕ್ಕೆ ಜನ ಸಾವನ್ನು ಕೂಡ ಒಂದು ಲೆಕ್ಕಿಸದೆ ಸಿನಿಮಾ ನೋಡೋದಕ್ಕೆ ಈ ಮಟ್ಟದ ಒಂದು ಜನ ನುಗ್ತಾ ಇದಾರೆ ಅಂತಂದ್ರೆ, ಇದು ಆಂಧ್ರ ಪ್ರದೇಶದಲ್ಲಿ ತುಂಬಾ ಇದೆ.
ಹ್ಮ್ ಹ್ಮ್
ಇದು ಲಾ ಅಂಡ್ ಆರ್ಡರ್ ಆಕ್ಚುಲಿ ಹೇಳ್ಬೇಕಂದ್ರೆ law and failure of law and order.
Okay.
ಯಾಕೆಂದ್ರೆ ಅಲ್ಲಿಯ ಸ್ಥಳೀಯವ್ರಿಗೆ ಗೊತ್ತಿರ್ತದೆ, ಇದು ಅಷ್ಟು ದಿನದಿಂದ ಪ್ರಚಾರ ಮಾಡ್ತಿದ್ದಾರೆ, ಇದ್ರ ಬಗ್ಗೆ ತುಂಬಾನೇ ಜನ ಸೇರ್ತಾರೆ ಅಂತ ಗೊತ್ತಿರ್ತದೆ.
ಹ್ಮ್ ಹ್ಮ್
ಹಾಗಾಗಿ ಇವ್ರು ಅದನ್ನ ಪ್ರೊಟೆಕ್ಷನ್ ಮುಂಚೆನೆ ರಕ್ಷಣೆ ರಕ್ಷಣೆ ಕೊಡ್ತಕ್ಕಂತ ಕೆಲಸ ಮಾಡ್ಬೇಕಾಗಿತ್ತು.
ಹ್ಮ್
ಹೆಚ್ಚುವರಿ ಪೊಲೀಸ್ ಬಂದೋಬಸ್ತನ್ನ ಥಿಯೇಟರ್ಗಳ ಹತ್ರ ಕೊಡ್ಬೇಕಾಗಿತ್ತು ಇವರು.
ಹ್ಮ್
ಆ ಒಂದ್ ಮಹಿಳೆ ಸಾವಾಗಿರೋದು ನಿಜವಾಗ್ಲೂ ದುರಂತದ ವಿಚಾರ.
ಹ್ಮ್
ಆಮೇಲೆ ಅಲ್ಲು ಅರ್ಜುನ್ ಅವರನ್ನ ಅರೆಸ್ಟ್ ಮಾಡಿರೋದು ಈ heat of the grievance of the incident sir ಅದು. ಯಾಕಂದ್ರೆ ಇಡೀ ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ, ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತಾರೆ, ಒಂದ್ ಸಾವಿರ ಕೋಟಿ ಕಲೆಕ್ಟ್ ಮಾಡಿದೆ ಅಂತಾರೆ.
ಹ್ಮ್ ಹೌದು ಹೌದು. ಹ್ಮ್
ಆ ಅದೇ ಸಮಯದಲ್ಲಿ ಈ ಹೀರೋನ ನೋಡ್ಲಿಕ್ಕೆ, ಅಲ್ಲು ಅರ್ಜುನ್ ಅವರ ನೋಡ್ಲಿಕ್ಕೆ ಅಂತ ಹೇಳಿ ಜನ ನೂಕು ನೂಕಲು ಬಂದಾಗ ಸತ್ತು ಹೋಗಿರೋದು ಇದೆಯಲ್ಲ, ಇದೊಂದು ಅಮಾನವೀಯ ಘಟನೆ.
ಹ್ಮ್ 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 ಹ್ಮ್
ಅಲ್ಲು ಅರ್ಜುನ್ ಅವ್ರನ್ನ ಅರೆಸ್ಟ್ ಮಾಡಿರೋದ್ರ ಬಗ್ಗೆ ನಿಜವಾಗ್ಲೂ ಭಿನ್ನಾಭಿಪ್ರಾಯಗಳು ನಾವು ಸುಮಾರು ನಾವು ಮಾತಾಡ್ತಿದ್ವಿ ಬೆಳಿಗ್ಗೆಯಿಂದ.
ಹ್ಮ್ ಹ್ಮ್
ಎಲ್ಲೋ ಒಂದು ಕಡೆ ಸರ್ ಅವರು ಇದ್ರ ಬಗ್ಗೆ ಒಂದು ಜವಾಬ್ದಾರಿ ವಹಿಸ್ಕೋಬೇಕಾಗ್ತದೆ ಅಲ್ಲು ಅರ್ಜುನ್ ಅವರು.
ಹ್ಮ್
ಯಾಕಂದ್ರೆ ಸಾವಿರಾರು ಜನ, ಲಕ್ಷಾಂತರ ಜನ ಫ್ಯಾನ್ಸ್ ಇದ್ದಾರೆ ಅವ್ರಿಗೆ.
ಹೌದು.
ಅಂತ ಸಂದರ್ಭದಲ್ಲಿ ಅವ್ರು ಮೊನ್ನೆ ಒಂದು ಟ್ವೆಂಟಿ ಫೈವ್ ಲ್ಯಾಕ್ಸ್ ಏನೋ ಅನೌನ್ಸ್ ಕೂಡ ಮಾಡಿದ್ರು.
ಹ್ಮ್
ಆದ್ರೆ ಒಂದು ಲಾ ಅಂಡ್ ಆರ್ಡರ್ ಪ್ರಕಾರ ಈ ಒಂದು ಏನು ಇನ್ಸಿಡೆಂಟ್ ಆಗ್ಲಿಕ್ಕೆ ನೇರವಾಗಿ ಎಲ್ಲ ಹೇಳ್ತೀವಿ, ಅಲ್ಲು ಅರ್ಜುನ್ ನೋಡಕ್ ಹೋದ್ವಿ, ಅವ್ರು ನಮ್ ಹೀರೋ ನಮ್ ಹೀರೋ ಅಂತ ಅವ್ರ ಫೋಟೋ ಹಾಕಿಸ್ಕೊಂಡು ಅಚ್ಚೆ ಹಾಕಿಸ್ಕೊಂಡು ಏನೆಲ್ಲ ಮಾಡ್ತಾರೆ.
ಹ್ಮ್ ಹ್ಮ್
ಹೀಗಾಗಿ ಅಲ್ಲು ಅರ್ಜುನ್ ಅವ್ರಿಗೂ ಕೂಡ ಇದು ಈ ಸಾವಿನ ಏನೋ ಒಂದು ಹೆಂಗಸು ಸಾವಿಗೀಡಾಗಿದ್ದಾರೆ, ಆ ಸಾವಿನ ಆಗ್ಲಿಕ್ಕೆ ನೇರವಾಗಿ ಕಾರಣ ಅಲ್ದಿದ್ರು ಕೂಡ ಅವ್ರಿಗೊಂದು ನೈತಿಕ ಜವಾಬ್ದಾರಿ ಇತ್ತು ಅಲ್ಲು ಅರ್ಜುನ್ ಅವ್ರಿಗೆ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅವ್ರು ಪೊಲೀಸ್ ಪ್ರೊಟೆಕ್ಷನ್ ಕೊಡೋದಿರ್ಬೋದು, ಆ ಥಿಯೇಟರ್ಗಳ ಹತ್ರ ಜನ ಜಾಸ್ತಿ ಸೇರಿದಾಗ ಅದಕ್ಕೆ ರಕ್ಷಣೆ ವ್ಯವಸ್ಥೆ ಮಾಡಿಸೋದು ಅವ್ರಿಗೆ.
ಹ್ಮ್ ಹ್ಮ್
ಮತ್ತೆ ಇದಕ್ಕಿಂತ ಮುಖ್ಯವಾಗಿ ನಿರ್ಮಾಪಕರದು ಇಲ್ಲಿ ಜವಾಬ್ದಾರಿ ಬರ್ತದೆ ಮುಖ್ಯವಾಗಿ ಸರ್.
ಹೌದು.
ನಿರ್ಮಾಪಕರು ಇದನ್ನ ಮುಖ್ಯವಾಗಿ ನಮ್ಮ ಹೆಗಲ ಮೇಲೆ ಹೊತ್ಕೋಬೇಕಿಂತ ಜವಾಬ್ದಾರಿಗಳನ್ನ.
ಹ್ಮ್
ಯಾಕೆಂದ್ರೆ ನಟರು ಅವ್ರು ಏನು ಕಾಲ್ ಶೀಟ್ ಕೊಡ್ತಾರೆ, ಆಕ್ಟ್ ಮಾಡ್ತಾರೆ, ಹೋಗ್ತಾರೆ. ಬಟ್ ನಿರ್ಮಾಪಕ ಆಮೇಲೆ ಏನು ಅದು ದುಡ್ಡನ್ನ ಇದ್ ಮಾಡಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ, ಸಾವಿರ ಕೋಟಿ ಕಲೆಕ್ಷನ್ ಅಂತಾರೆ.
ಹ್ಮ್ ಹ್ಮ್
ಬಟ್ ಮನುಷ್ಯರನ್ನ ಜೀವ ಕಳ್ಕೊಳ್ಳೋದಿದೆಯಲ್ಲ ಸಿನಿಮಾ ನೋಡಕ್ ಹೋಗಿ, ಇದೆಲ್ಲೂ ಆಗ್ಬಾರ್ದು.
ಹೌದು
ಇದು ನಿಜವಾಗ್ಲೂ ಇದು ಆಂಧ್ರ ಪ್ರದೇಶದಲ್ಲಿ ಪದೇ ಪದೇ ಆಗ್ತಾ ಇದೆ, ಪದೇ ಪದೇ.
ಹೌದು.
ಇದಕ್ಕಿಂತ ಮುಂಚೆ ಯಾರು ಪವನ್ ಕಲ್ಯಾಣ್ ಸಿನಿಮಾ ರಿಲೀಸ್ ಆಗ್ಲಿ, ಚಿರಂಜೀವಿ, ಮಹೇಶ್ ಬಾಬು ಪ್ರತಿ ಸಲ ಆಗ್ತಾ ಇದೆ. ಇದು ಟೋಟಲ್ Failure of the law and order ಇಂದ ಹೈದರಾಬಾದ್ ಆಂಧ್ರ ಪ್ರದೇಶದಲ್ಲಿ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ.
ಹ್ಮ್ ಹ್ಮ್
ಇನ್ನೊಂದು ಅರ್ಜುನ್ ಸಾರಿ ಅಲ್ಲು ಅರ್ಜುನ್ ಅವ್ರನ್ನ ಅರೆಸ್ಟ್ ಮಾಡಿರೋ ವಿಚಾರ ನಿಜವಾಗ್ಲೂ ಇದು ಒಂದು ಎಲ್ಲರಿಗೂ ಒಂದು ಪಾಠ ತರ ಆಗ್ಲಿ.
ಹ್ಮ್ ಹ್ಮ್
ಇದು ಏನು ಒಂದು ಒಳ್ಳೆ ಸಂಪ್ರದಾಯ ಏನಿದೆ ಅರೆಸ್ಟ್ ಮಾಡಿರೋದ್ರಿಂದ ಬೇರೆಯವ್ರಿಗೂ ಕೂಡ ಇದು ಇದ್ರ ಬಗ್ಗೆ ಸ್ವಲ್ಪ ಅವ್ರಿಗೆ ಒಂದು ಮಾಹಿತಿ ಸಿಗ್ತದೆ, ನಾವ್ ಈ ತರ ಮಾಡಬಾರ್ದು ಅಂತ ಅವ್ರಿಗೂ ಜವಾಬ್ದಾರಿ ಬರ್ತದೆ, ಆಮೇಲೆ ಬೇಲ್ ಸಿಗ್ತದೆ ಸರ್ ಇದ್ರಲ್ಲಿ ನನ್ನ ಪ್ರಕಾರ.
ಹ್ಮ್ ಸರ್, ಮುಖ್ಯವಾಗಿ ರೀಸನ್ ಏನಿರಬಹುದು ಅಂತ ಇವನ್ನ ಅರೆಸ್ಟ್ ಮಾಡ್ಲಿಕ್ಕೆ ನಿಮ್ಗೆ ಈಗ ನೀವು ಹೇಳ್ತಾ ಇದ್ರಿ, ಈಗ ನಿರ್ಮಾಪಕರು ಜವಾಬ್ದಾರಿಯನ್ನು ತೆಗೆದುಕೊಳ್ಬೇಕಿತ್ತು, ಜೊತೆಗೆ ಸ್ಥಳೀಯ ಪೊಲೀಸರು ಕೂಡ ಒಂದಿಷ್ಟು ಎಡವಟ್ಟುಗಳನ್ನ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ. ಅಲ್ಲು ಅರ್ಜುನ್ ಅವರನ್ನ ಅರೆಸ್ಟ್ ಮಾಡಿದ್ರೆ ಏನು ಸ್ಟ್ರಾಂಗ್ ರೀಸನ್ ಇರುತ್ತಾ ಏನು ಅಂತ?
ಸರ್ ಸ್ಟ್ರಾಂಗ್ ರೀಸನ್ ಅಂದ್ರೆ ನೋಡಿ, ಮೀಡಿಯಾ ಮಾಧ್ಯಮಗಳಲ್ಲಿ ನಾವೇ ನೋಡ್ ನೀವೇ ನೋಡ್ತಾ ಇದ್ದೀರಾ, ಯಾಕೆ ಅಲ್ಲಿರೋ ಅಷ್ಟು ಜನ, ಆಮೇಲೆ ಸತ್ತಂತ ಮಹಿಳೆ ಕೂಡ ಯಾರು ಫ್ಯಾನ್ ಆಫ್ ಅಲ್ಲು ಅರ್ಜುನ್ ಅವ್ರು ಹೇಳಿರೋದು ಅವರ ಬಹಿರಂಗ ಹೇಳಿಕೆಗಳಲ್ಲಿ.
ಹ್ಮ್ ಹ್ಮ್ ಹೌದು ಹೌದೌದು
ಹಾಲಿನ ಅಭಿಷೇಕ ಮಾಡೋದ್ರಿಂದ ಹಿಡಿದು ಕೆಲವು ಸಲ ಕುರಿಗಳು ಮೇಕೆಗಳು ಬಲಿ ಕೊಡೋದ್ರಿಂದ ಹಿಡಿದು ಅವ್ರ ನಟರಿಗೋಸ್ಕರ ಅವರ ಅಭಿಮಾನದ ಪರಾಕಾಷ್ಠೆ ಮೀರಿ ಹೋದಾಗ ಈ ತರದ್ದು ತುಂಬಾ ಕಡೆ ಮಾಡಿದ್ರು. ಅದ್ರಲ್ಲೂ ಹೈಯೆಸ್ಟ್ ಸೌತ್ ಇಂಡಿಯಾದಲ್ಲೇ ಹೈಯೆಸ್ಟ್ ನಿಮಗೆ ಸಿನಿಮಾಗಳ ಬಗ್ಗೆ ಒಂದು ದೊಡ್ಡ ಒಂದು ಹೆಚ್ಚಿನ ಒಂದು ಅಭಿಮಾನ ಅಂತ ಏನಾದ್ರು ಇದ್ರೆ ಅದು ಆಂಧ್ರ ಪ್ರದೇಶದಲ್ಲೇ. ಅಲ್ಲಿನ ಹೀರೋಗಳಿಗೂ ಇದು ಗೊತ್ತಿದೆ.
ಹೌದು.
ಹೀರೋಗಳಿಗೆ ನಾನು ಈಗಾಗ್ಲೇ ಹೇಳಿದೆ, ಮುಂಚೆ ಹಿಂದಿನ ಸಿನಿಮಾಗಳು ರಿಲೀಸ್ ಆದಾಗ ಬೇರೆ ಬೇರೆ ಹೀರೋಗಳು ಈ ತರದ ಕೈ ಘಟನೆಗಳು ತುಂಬಾ ನಡೆದಿದೆ.
ಹ್ಮ್
ಬಾಲಕೃಷ್ಣ ಸಿನಿಮಾ ಬಂದಾಗ್ಲೂ ಕೂಡ, ಮಹೇಶ್ ಬಾಬು ಬಂದಾಗ್ಲೂ ಅಲ್ಲು ಅರ್ಜುನ್ ಅವ್ರನ್ನ ಅರೆಸ್ಟ್ ಮಾಡಿರೋ ಉದ್ದೇಶ ಬಂದು ಸರ್, ಇದು ಘಟನೆ ಬಂದು ಏನೋ ಒಂದ್ ಸಣ್ಣ ಏಟ್ ಆಗಿರೋದಾಗ್ಲಿ ಸಣ್ಣ ಪುಟ್ಟ ಗಾಯ ಆಗಿರೋದಲ್ಲ, ಆಕೆ ಸತ್ತು ಹೋಗಿದ್ದಾಳೆ ಒಬ್ಬ ಮಗನ್ ಬಿಟ್ಟು ಕೂಡ.
ಹೌದೌದು. ಹ್ಮ್ ಹ್ಮ್
ಇನ್ನು ಕೆಲವರು ಗಾಯ
ಸರ್, ಇಲ್ಲಿ ಒಂದು ಘಟನೆ ನಿಲ್ಸಕ್ಕೆ ನೋಡ್ತೀವಿ, ಈ ಹಿಂದೆ ಎನ್ ಟಿ ಆರ್ ಸಿನಿಮಾ ಕೂಡ ರಿಲೀಸ್ ಆಗಿತ್ತು. ಆಗಲೂ ಕೂಡ ಒಂದಿಷ್ಟು ವಾಗ್ವಾದ ಗಲಾಟೆ ನಡೆದು ಒಬ್ಬ ಅಭಿಮಾನಿ ಇದೇ ರೀತಿಯಾಗಿ ಸತ್ತೋಗಿದ್ರು. ಆಗ್ಲೂ ಕೂಡ ಆಗ ಅರೆಸ್ಟ್ ಆಗಿರ್ಲಿಲ್ವಲ್ಲ ಅವರು ಅಂತ ಹೇಳಿ ಅವರು ಕೂಡ
ಇಲ್ಲ ಸರ್, ಅದೇ ನಾನು ಹೇಳ್ತಿರೋದು. ಯಾವ ಯಾವಾಗ ನೋಡಿ ನಾವು ಕಾನೂನಿಂದ ತಪ್ಪಿಸ್ಕೋತೀವಿ, ನಾವು ಕಾನೂನಿಂದ ತುಂಬಾ ನಾವು ತುಂಬಾ ದೊಡ್ಡವರಾಗಿದ್ದೀವಿ, ನಮ್ಮನ್ ಕಾನೂನು ಟಚ್ ಮಾಡಕ್ಕಾಗಲ್ಲ, ನಮ್ಮ ಮನಸ್ಥಿತಿ ಯಾರಿಗಾರು ಇದ್ರೆ ನಾನು ಇಂಡೈರೆಕ್ಟ್ ಡೈರೆಕ್ಟ್ ಅಲ್ಲು ಅರ್ಜುನ್ ಅವ್ರಿಗೆ ಇದ್ ಮಾಡ್ತಿಲ್ಲ. ಆದ್ರೆ ಎಲ್ಲ ಒಂದ್ ಕಡೆ ಎಲ್ಲ ಒಂದ್ ಕಡೆ ಇವ್ರುಗಳಿಗೂ ಕೂಡ ಒಂದು ನೈತಿಕ ಜವಾಬ್ದಾರಿ ಇರ್ತದೆ.
ಹ್ಮ್
ಅಲ್ಲು ಅರ್ಜುನ್ ಅಂದ್ರೆ ಇವತ್ತು ಅವರು ಸಾವಿರಾರು ಕೋಟಿ ಅಂದ್ರೆ ಸಿನಿಮಾದಿಂದ ದುಡ್ದಿದ್ದಾರೆ, ಆ ಜನಸೇವೆ ಮಾಡ್ತಾರೆ, ಅದು ಬೇರೆ ವಿಚಾರ.
ಹೌದು ಹೌದು. ಹ್ಮ್ ಹ್ಮ್
ಅವ್ರಿಗೆ ಈ ತರ ಹಿಂದೆ ಇನ್ನು ಘಟನೆಗಳಾದಾಗ ನನ್ ಸಿನಿಮಾ ಫಾಲೋವರ್ಸ್ ಅಭಿಮಾನಿಗಳಿಗೆ ತೊಂದರೆ ಆಗ್ಬಾರ್ದು ಅನ್ನೋ ನೈತಿಕ ಜವಾಬ್ದಾರಿ ಇದ್ದಿದ್ರೆ ಅವರು ಕೂಡ ಪೊಲೀಸ್ ಡಿಪಾರ್ಟ್ಮೆಂಟ್ ಜೊತೆ ಅದು ಅವ್ರ ಪ್ರೊಡ್ಯೂಸರ್ ಜೊತೆ ಡಿಸ್ಕಷನ್ ಮಾಡಿ ಇದಕ್ಕೇನಾದ್ರೂ ಮುಂಚೆನೆ ರಕ್ಷಣಾತ್ಮಕ ವ್ಯವಸ್ಥೆ ಮಾಡ್ಬೋದಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಇಂಡೈರೆಕ್ಟ್ ಆಗಿ ಎಲ್ಲ ಒಂದ್ ಕಡೆ ಅಂದ್ರೆ ಸಾವಾದಾಗ ಸರ್ ಆ ಜವಾಬ್ದಾರಿ ಅಂತ ಹೊತ್ಕೊಳ್ಳೇಬೇಕಾಗುತ್ತೆ.
ಹೌದು ಹೌದು. ಹ್ಮ್ ಹ್ಮ್
ಹೀರೋ ಆದ್ರೆ ಹೀರೋ ಖಂಡಿತ ಸಿನಿಮಾದಲ್ಲಿ ಅಷ್ಟೇ ಹೀರೋ, ಅವ್ರು ನಿಜ ಜೀವನದಲ್ಲಿ ಹೀರೋ ಆಗ್ಬೇಕು ಅಂತಂದ್ರೆ ಈಗ ಅರೆಸ್ಟ್ ಮಾಡಿರೋದ್ರಲ್ಲಿ ನನ್ ಪ್ರಕಾರ ಏನ್ ತಪ್ಪೇನಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಬೇರೆ ಹೀರೋಗಳಿಗೆ ಬೇರೆ ನಟರಿಗೂ ಕೂಡ ಒಂದ್ ಪಾಠ ಆಗ್ಬೇಕು, ಎಸ್ಪೆಷಲಿ ಆಂಧ್ರದಲ್ಲಿ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್
ಹಾಗಾಗಿ ಬೇರೆಯವ್ರಿಗೂ ಇನ್ನ ನೆಕ್ಸ್ಟ್ ಸಿನಿಮಾಗಳು ಬಂದಾಗ ರಿಲೀಸ್ ಆಗ್ತಕ್ಕಂಥ ಟೈಮ್ ನಲ್ಲಿ ಎಚ್ಚರಿಕೆ ಹಂತಗಳನ್ನ ಅನುಭ ಅನುಸರಿಸೋದು ತುಂಬಾ ಇಂಪಾರ್ಟೆಂಟ್ ಇಲ್ಲಿ ಅಂತ ಹೇಳ್ತಾ ಇರೋದ್ರಿಂದ ಇಲ್ಲಿ ಅಲ್ಲು ಅರ್ಜುನ್ ಅವ್ರಿಗೆ ಬೇಲ್ ಸಿಗ್ತದೆ, ಬೇಲ್ ಸಿಗೋದ್ರಲ್ಲಿ ಏನ್ ತೊಂದ್ರೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅವ್ರನ್ನ ಅರೆಸ್ಟ್ ಮಾಡಿರೋದು ಎಲ್ಲರಿಗೂ ಒಂದು ಆ ಆಂಟಿಸಿಪೇಟರಿ ಇನ್ಫಾರ್ಮೇಶನ್ ಕೊಡ್ತಾರ ಕೊಡೋ ತರ ಇದಾಗಿದೆ.
ಹ್ಮ್ ಓಕೆ ಓಕೆ
ಎಲ್ಲರಿಗೂ ಒಂದು ಇದೊಂದು ಎಕ್ಸಾಮ್ ಬೆಸ್ಟ್ ಎಕ್ಸಾಂಪಲ್.
ಹೌದು ಹೌದು ಧನ್ಯವಾದ ಸರ್ ಮಾತನಾಡೋದಕ್ಕೆ, thank you so much.
ಅಲ್ಲು ಅರ್ಜುನ್ ಅವರು ಸಿನಿಮಾದಷ್ಟೇ hero sir. And Pushpa ಸಿನಿಮಾದಲ್ಲಿ ಮಾಡಿರ್ತಕ್ಕಂಥದ್ದು ಅಷ್ಟು ಅವರು ಕಾಡುಗಳ್ಳತನದ ಸ್ಟೋರಿ ಇದೆ ಅದು. ಅದೇನ್ ಸಮಾಜಕ್ಕೆ ಬೇಕಾಗಿರೋ ಮೆಸೇಜ್ ಎಂತದೂ ಇಲ್ಲ ಅದರಲ್ಲಿ.
ಹ್ಮ್
ದೊಡ್ಡ ದೊಡ್ಡ ಸ್ಟಾರ್ಗಳು ಕೂಡ ಅದ್ರಲ್ಲಿ ಅಭಿಪ್ರಾಯ ಪಟ್ಟಿದ್ದಾರೆ.
ಹ್ಮ್
ಆದ್ರೆ ಅವ್ರ ಸಿನಿಮಾ ಹೀರೋ ಅಷ್ಟೇನೆ, ನಿಜ ಜೀವನದಲ್ಲಿ ಹೀರೋ ಆಗ್ಬೇಕು ಅಂತಂದ್ರೆ ಈಗ ಅರೆಸ್ಟ್ ಆಗಿರೋದು ಅರೆಸ್ಟ್ ಆಗಿರೋದು ಆಕ್ಚುಲಿ ಇವಾಗ ಅವ್ರ ನಿಜವಾದ ಹೀರೋ. ಅವರು ಇದನ್ನ ಒಪ್ಕೊಂಡು ನಾವು ನನ್ನ ಕಡೆಯಿಂದ ತಪ್ಪಾಗಿದೆ ಅಂತ ಇಪ್ಪತ್ತೈದು ಲಕ್ಷ ಅನೌನ್ಸ್ ಮಾಡಿದಾರಂತೆ, ಕೊಟ್ರೆ ತುಂಬಾ ಒಳ್ಳೇದು.
ಓಕೆ
ಅಂಡ್ ಕಾನೂನು ಏನಿದೆ ಅದನ್ನ ಅವ್ರು ಎದುರಿಸ್ಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಆಗ ಅವರು ನಿಜವಾಗ್ಲೂ ಸಮಾಜಕ್ಕೆ ಒಂದು ಹೀರೋ ಆಗ್ತಾರೆ ಅಂತ ನಮ್ಮ ಅಭಿಪ್ರಾಯ.
ಹೌದು ಹೌದು ಓಕೆ, ಧನ್ಯವಾದ ಸರ್ ಮಾತನಾಡೋದಕ್ಕೆ, thanks so much.